Hi guys, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ಒಂದು ವ್ಲಾಗ್ನ ನಾನು ನಿನ್ನೆ ನಾನು Sis ಮನೆಗೆ ಬಂದಿದ್ದೀನಿ. ಸೊ ಹಾಗಾಗಿ ಇಲ್ಲೇ ಬಂದುಬಿಟ್ಟು ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ನೋಡಿ, ಅವಳಿರೋದು ಫ್ಲ್ಯಾಟ್ನಲ್ಲಿ. ಸೊ ಬನ್ನಿ, ಫ್ಲ್ಯಾಟ್ನ ಹೊರಗಡೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಗೈಸ್, ನೋಡಿ, ಇದು ನಮ್ಮೂರು, ನಮ್ಮ ಊರಿನ ಹೋಮ್ ಟೌನ್ ಇದು. ಹೋಮ್ ಟೌನಲ್ಲಿ ಇವಳು ಫ್ಲ್ಯಾಟ್ನಲ್ಲಿರೋದು. ಫ್ಲ್ಯಾಟ್ ಕಂಪ್ಲೀಟಾಗಿ ನೋಡಿ ಹೇಗಿದೆ ಅಂತ. ಓಯ್, ಹೋಯ್ ರೂಮಿಗೆ. ಗೈಸ್, ಇವತ್ತಿನ ಸ್ಪೆಷಲ್ ಎಂತ ಗೊತ್ತುಂಟ? ಎಲ್ಲೋದ್ರೂ ಅದುವೇ ನನಗೆ ಸ್ಪೆಷಲ್ ಏನಿಲ್ಲ ನೋಡಿ. ಇದು ಇಲ್ಲೆಲ್ಲ ಫೇಮಸ್ ಜಾಸ್ತಿಯಾಗಿ. ನೋಡಿ, ಗರ್ನಲ್. ಇದು ಗರ್ನಲ್ ಅಲ್ಲ ಮಾತ್ರ, ಇದು ಬೋಟ್ ಆಗಿದೆ ನೋಡಿ. ಮತ್ತು ಬೇಳೆ ಸಾಂಬಾರು. ಎವ್ಡೆ ಪೋಯಂಗ ನಂಗೆ ಇದೇ ಅಪ್ಪ ಕಿಡವು ಅವ ನಂಗೆ ಸಾಪ ಬೆಚ್ಚಿ ಬಂದೆ ಬಲ ಇಡುತ್ತೆ. ಎಲ್ಲೇ ನೀ ಹೋದರೂ ಗಮನ ಇಲ್ಲೇ ಇದೆ, ಸನಿಹವೇ ನೀ ಬೇಕೆನ್ನುವ ಹಠವೂ ಹೆಚ್ಚಾಗಿದೆ ಈಗ ಚಂದ್ರನ ಒಪ್ಪಿಗೆ. ತಿಂಡಿ ಎಲ್ಲ ತಿಂದಿತ್ತು. ಇವಾಗ ನಾನು ಬ್ಯಾಂಕ್ ಕಡೆ ಹೋಗ್ತಾ ಇದ್ದೀನಿ, ನಾನು ಮತ್ತು ಅಮ್ಮ. ಸ್ವಲ್ಪ ಕ್ಯಾಶ್ ಎಲ್ಲ ತೊಗೊಂಡ್ಬರೋಣ ಅಂತ. ಇಪ್ಪ ನಾ ಫೋನ್ ಮರಕ್ಕೆ ಕತ್ತೆ. ಪುಯ್ ಪುಯ್.
ಬ್ಯಾಂಕ್ ರೀಚ್ ಆದ್ವಿ ನೋಡಿ. ಕೆಲವರು ಅಲ್ಲ ಗೈಸ್, ಇವರನ್ನು ನಾನು ವಿಡ್ರಾ ಮಾಡಲಿಕ್ಕೆ ಕರ್ಕೊಂಡು ಬಂದರೆ ಬ್ಯಾಂಕಿಗೆ ಇವರು ಯಾರೋ ಒಬ್ಬರು ಹೆಂಗಸರು ಸಿಕ್ಕಿದ್ರು ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ನಿಂತಿದ್ದಾರೆ. ಏನು ಮಾಡೋದು ಹೇಳಿ? ಅವರನ್ನು ಕಾದು ಕಾದು ಸಾಕಾಯಿತು ನನಗೆ. ಅದಕ್ಕೆ ನಾನು ಸೀದಾ ಬಂದು ಕೂತ್ಕೊಂಡ್ಬಿಟ್ಟೆ. ಎಷ್ಟೊತ್ತಾಗುತ್ತೆ ಅಂತ ನೋಡೋಣ ಅಂತ. ಬಂದುಬಿಟ್ರು ಫೈನಲಿ. ಗೈಸ್, ಬ್ಯಾಂಕ್ ಕಡೆ ಹೋಗಿ ಬಂದ್ವಿ. ಇವಾಗ ಅಮ್ಮನ ಕೈಲಿದೆ ದುಡ್ಡು, ಏನಾದರೂ ತೆಗೆದು ಕೊಡ್ತಾರ ಅಂತ ನೋಡು. ಯಾಕಂದ್ರೆ ಇರ್ತಾನ್ರು. ಎಂದ್ರೆ ಇರ್ತಾನ್ರು? ಯಾಕೆಂದ್ರೆ ಬೇಡ. ಏನಂದ್ರೆ ಮಕ್ಕಳು. ಆರತ್ತು ನೋ, ಇದು ಜ್ಯೂಸ್ ಇರ್ತದವ, ಗ್ರೇಪ್ಸ್. ನೀವೇನಾ? ಹ್ಞೂ, ಕೆಲವು ಚಾಕ್ಲೇಟ್. ಹಾಂ, ಒಟ್ಟು ಮಜ್ಜಿ. ಜ್ಯೂಸ್ ಅಂತ ಅಂತ.
ಹಬ್ಬ.
ಮನೆಗೆ ಬಂದುಬಿಟ್ಟು ನಾನೇ ಅಡುಗೆ ಮಾಡುವಂಗೆ ಆಗಿದೆ ಇವಾಗ. ನೋಡಿ, ಅವಳಿಲ್ಲ ಇವಾಗ, ಹೊರಗಡೆ ಹೋಗಿದ್ದಾಳೆ. ರೈಸ್ ಇಟ್ಟಿದ್ದೀನಿ. ಇವತ್ತು ಫಿಶ್ ಕರಿ ಮಾಡೋಣ ಅಂತ ಇದ್ದೀನಿ. ಮೊಮ್ಮಲು ರೆಡಿ ಹಾಕೋರ್ಮ. ಗೈಸ್, ಇವತ್ತು ಫಿಶ್ ಕರಿಗೆ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ ನಾನು. ಆದರೆ ವಿಷಯ ಎಂತ ಗೊತ್ತುಂಟಾ? ಮಿಕ್ಸಿ ತೆಗಿಯೋಕ್ಕಾಗ್ತಾ ಇಲ್ಲ, ಗೊತ್ತಲ್ಲ ಇದರ ಜಾರ್. ಅದಕ್ಕೆ ಈ ರೀತಿ ತಂದು ನಾನು ಹಾಕ್ತಾ ಇದ್ದೀನಿ ನೋಡಿ. ಅದು ತೆಗಿಯೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಗಟ್ಟಿಯಾಗಿದೆ, ಅಲ್ಲಿಗೆ ಜಾಮ್ ಆಗಿದೆ. ಈಗ ಇದರ ಮಸಾಲೆ ಹೇಗೆ ತೆಗೆಯೋದು ಅನ್ನೋದೇ ಇದೆ ಇರೋದು. ಈಗ ಇದರ ಮಸಾಲೆ ಹೇಗೆ ತೆಗೆಯೋದು ಅನ್ನೋದೇ ಇರೋದು ಈಗ.
ಈಗ ಎಷ್ಟು ಕಷ್ಟ ಆಗಿದೆ ನನಗೆ ಇವತ್ತು. ಗಲ್ಲಿಗೆ ಏನೋ ಜಾಮ್ ಆಗಿದೆ ಮಿಕ್ಸಿ. ಈಗ ನೋಡಿ ಇದನ್ನು. ಮಸಾಲ ರೆಡಿ ಆಯಿತು. ಇನ್ನು ಸ್ವಲ್ಪ ಫಿಶ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಇಲ್ಲೇ ಇದೆ ನೋಡಿ, ಇದನ್ನು ಕ್ಲೀನ್ ಮಾಡಿಬಿಟ್ಟು ಹಾಕುವ. ಸಾಲ್ಟೆಲ್ಲ ಹಾಕ್ಬಿಟ್ಟು ಇವತ್ತಿನ ಒಂದು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡುವ. ಗೈಸ್, ಬಿಸಿ ಬಿಸಿಯಾದ ಸ್ಪೈಸಿ ಮೀನಿನ ಕರಿ ರೆಡಿಯಾಗಿದೆ. ಇನ್ನು ಊಟ ಮಾಡಿಬಿಟ್ಟು ನಾನು ಹೋಗಬೇಕು. ನಾನು ಸಣ್ಣವಳನ್ನು ಬಿಟ್ಟು ಬಂದಿದ್ದೀನಿ. ಸಣ್ಣವಳನ್ನು ಮಾತ್ರ ಕರ್ಕೊಂಡು ಬಂದಿರೋದು ಇವತ್ತು. ಸೊ ಇನ್ನು ಊಟ ಮಾಡಿಬಿಟ್ಟು ರೆಡಿ ಆಗ್ತೀನಿ. ಓಕೆ ಗೈಸ್, ಇನ್ನು ಊಟ ಮಾಡಿಬಿಟ್ಟು ಹೋಗೋದು. ನೋಡಿ, ಫಿಶ್ ಕರಿ ಮತ್ತು ಬಾಯ್ಲ್ ರೈಸ್. ಬಾಯ್ ಇಡೋರು ಅಲ್ಲ, ಡೋರಿ ಕಲರ್ ಮಾ. ಗೈಸ್, ಫೈನಲ್ಲಿ ರೆಡಿ ಆಗಿಬಿಟ್ಟು ಇವಾಗ ನಾನು ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನು ಅರ್ಧ ಗಂಟೆ ಇದೆ. ಬೇಗ ರೆಡಿ ಆಗಿಬಿಟ್ಟು ಕೂತಿದ್ದೀನಿ. ಹಾಗೆ ಅವಳನ್ನು ರೆಡಿ ಮಾಡಿಬಿಟ್ಟಿದ್ದೀನಿ. ಸೊ ಇವಾಗ ಏನಂದರೆ, ನನಗೆ ಒಂದು ಮೆಡಿಕಲ್ಗೆ ಹೋಗಲಿಕ್ಕಿತ್ತು. ನೋಡಬೇಕು ಹೋಗೋದು ಬೇಡವಾ ಅಂತ. ಮಾಸ್ಕ್ ಎಲ್ಲ ತೆಗಿಬೇಕು ಅಂತ ಇದ್ದೀನಿ. ಒಂದೇ ಮಾಸ್ಕ್ ಎಷ್ಟು ದಿವಸ ಅಂತ ಹಾಕೋದು? ಅದು ಅಲ್ಲದೆ ಎರಡು ಮೂರು ಮಾಸ್ಕ್ ಇತ್ತು, ಎಲ್ಲಿ ಬಿಸಾಡಿದೆ ಅಂತ ಗೊತ್ತಿಲ್ಲ. ಹಾಗೆ ಇನ್ನೊಂದು ಈಗ ಟೈಮ್ 3:20, 3:50ಕ್ಕೆ ಬಸ್ ಇರೋದು ಇಲ್ಲಿಂದ ಬೀಚ್ ರೋಡ್ಗೆ. ಇವಾಗ ನಾನು ಮತ್ತು ನನ್ನ ಸಣ್ಣ ಮಗು ಏನಿದ್ದಾಳೆ ಅವಳನ್ನು ಕರ್ಕೊಂಡು ಹೋಗೋದು. ಸೊ ಇನ್ನಲ್ಲಿ ಸಿಗ್ತೀನಿ ನಾನು, ಬನ್ನಿ. ಐಜು, ಟಾಟಾ. ದೊಡ್ಡ ಟಾಟಾ ಟಾಟಾಕ್ಕೆ ಐಜು ಟಾಟಾ. ಬಂದವ ಕೊಡಿ. ಗೈಸ್, ಒಂದ್ಸರಿ ಮೆಡಿಕಲ್ಗೆ ಹೋಗ್ಬಿಟ್ಟು ಮಾಸ್ಕ್ ಎಲ್ಲ ತಗೊಳ್ಳೋಣ. ಗೈಸ್, ಫೈನಲ್ಲಿ ಮೆಡಿಕಲ್ಗೆ ಹೋಗ್ಬಿಟ್ಟು ಮಾಸ್ಕ್ ತಗೊಂಡೆ. ಬ್ಯಾಗ್ನಲ್ಲಿ ಇಟ್ಟಿದ್ದೀನಿ ಮಾಸ್ಕನ್ನು. ಮತ್ತು ಇವಳು ಹಠ ಮಾಡ್ತಾಯಿದ್ಲು, ಅದಕ್ಕೆ ಪಾಪ್ಕಾರ್ನ್ ಏನಿದೆ ಅದನ್ನು ತಗೊಂಡು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಸೊ ಏನೇ ಆಗಲಿ, ಮತ್ತು ನನ್ನ ಸಣ್ಣ ಕೂಡ ಹೇಳಿದ್ದಾಳೆ, ಬರಬೇಕಾದ್ರೆ ಏನಾದರೂ ತರಬೇಕಮ್ಮ ಅಂತ. ಏನಾದರೂ ತಗೊಂಡು ಹೋಗ್ಬೇಕಷ್ಟೇ. ಮಾಸ್ಕನ್ನು ಯಾವ ರೀತಿ ಸುತ್ತಿಕೊಂಡಿದ್ದಾಳೆ ಅಂತ ಮೆಡಿಕಲ್. ಸೊ ಏನೇ ಆಗಲಿ, ಬನ್ನಿ, ಇವತ್ತಿನ ಜರ್ನಿ ಹೇಗೆಲ್ಲ ಇತ್ತು ಅಂತ ನೋಡಿದ್ರಲ್ಲ. ಬನ್ನಿ, ಇನ್ನು ಅವಳಿಗೆ ಏನಾದರೂ ಒಂದು ತೆಗೆದು ಕೊಡೋಣ ನನ್ನ. ಬನ್ನಿ, ಇನ್ನು ಸನ್ಮನಿಗೆ ಏನಾದರೂ ತೊಗೊಂಡು ಹೋಗೋಣ ಅಂತ ಇದ್ದೀನಿ. ಬನ್ನಿ, ಇವಾಗ ಸದ್ಯಕ್ಕೆ ನಾನು ಹೋಗ್ತಾ ಇರೋದಷ್ಟೇ. ಬೀಚ್ ರೋಡ್ಗೆ ತಲುಪಿದ ಮೇಲೆ ಏನಾದರೂ ತೊಗೊಂಡು ಹೋಗೋಣ ಅಂತ ಇದ್ದೀನಿ. ಗೈಸ್, ಫೈನಲಿ ನಾನು ಊರಿಗೆ ತಲುಪಿದೆ. ತಲುಪಬೇಕಾದ್ರೆ ಅದಕ್ಕೆ ಸನ್ವನಿಗೆ ನಾನು ಇವತ್ತು ಶವರ್ಮ ಎಲ್ಲ ತಂದಿದ್ದೀನಿ. ನಾನೇನು ಗೊತ್ತಾ, ಬಸ್ಸಿಂದ ಎಲ್ಲೂ ಇಳೀಲಿಲ್ಲ, ಬೀಚ್ ರೋಡಲ್ಲಿ ಇಳ್ದಿದ್ದೀನಿ. ಆದರೆ ಅಲ್ಲಿಂದ ಬಸ್ಸಿಂದ ನಾನು ಫೋನ್ ಮಾಡಿದ್ದೆ, ನಾನು ಆರ್ಡರ್ ಮಾಡಿದ್ದೆ ಮೆಲ್ಕರ್ ಬರ್ಗರ್ ಶಾಪ್ನಲ್ಲಿ. ಹಾಗೆ ಅವರು ನನಗೆ ಬಸ್ ಮೆಲ್ಕಾರ್ಗೆ ತಲುಪುವಷ್ಟರಲ್ಲಿ ರೆಡಿ ಮಾಡಿ ಕೊಟ್ಟರು, ನನಗೆ ಬಸ್ಗೆ ತಂದು ಕೊಟ್ಟಿದ್ದಾರೆ. ಸೊ ನೀವು ಕೂಡ ಆರ್ಡರ್ ಮಾಡ್ಬೋದು. ಅಂದರೆ ಒಂದು ಅರ್ಧ ಗಂಟೆ ಮೊದಲು ಆರ್ಡರ್ ಮಾಡಿದರೆ ಅವರು ರೆಡಿ ಮಾಡಿ ಬಸ್ಗೆ ತಂದು ಕೊಡ್ತಾರೆ. ಸೊ ನಾನು ಯಾವತ್ತೂ ಹಾಗೆ ಮಾಡೋದು, ಅಲ್ಲಿಂದನೇ ಜಾಸ್ತಿಯಾಗಿ ಪರ್ಚೇಸ್ ಮಾಡೋದು. ಏನೇ ಆಗಲಿ ಗೈಸ್, ಫೈನಲಿ ನಾನು ಇವತ್ತಿನ ಒಂದು ವ್ಲಾಗ್ನ ಎಂಡ್ ಕೂಡ ಮಾಡ್ತಾಯಿದ್ದೀನಿ. ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, miss you guys.